ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಮೇಲೆ ಅಪ್ ಮಾಡಬಾರ್ದು, ನೋಡ್ಬೇಕು ಮೊದಲು. ಆಗಿದೆ, ಎರಡು ಕೈಗಳನ್ನ ಭೂಮಿ ಟಚ್ ಆಗಿಲ್ಲ. ನನ್ನ ದೃಷ್ಟಿ ಸಂಪೂರ್ಣ ಮುಂದೆ ನೋಡ್ತಾ ಇದ್ದೀನಿ. ಈಗ ರಿವರ್ಸ್ ಲೆಫ್ಟ್ ಟರ್ನ್, ಹಾಗೆ ಡೌನ್ ವಾಚ್ ಮಾಡಬೇಕು. ಅಪ್ ಸಮಸ್ಥಿತಿ. ಇಲ್ಲಿ ಲೆಫ್ಟ್ ಅಂಡ್ ರೈಟ್ ಬೆಂಡ್ ಆಗಿದ್ದೀನಿ. ನನ್ನ ಚೆಸ್ಟ್ ಭಾಗ ನೀ ಟಚ್ ಆಗಿದೆ. ಇಲ್ಲಿ ಕಟಿ ಭಾಗದಿಂದನೇ ಬಾಗಬೇಕು, ಸಂಪೂರ್ಣ ಪ್ರೆಷರ್ ನನ್ನ ಕಟಿ ಭಾಗದ ಮೇಲೆ ಬರಬೇಕು. ಈಗ ಮಧ್ಯಕ್ಕೆ ತಾಕ್ಸಿದ್ದೀನಿ. ಇನ್ನೊಂದು ಸ್ಟೆಪ್ ಮುಂದೆ ಹೋಗ್ತಾ ನನ್ನ ಹೆಡ್ ಹೆಡ್ ಭೂಮಿ ತಾಕ್ಸಿ. ಯಾವ ರೀತಿ ಅಂದ್ರೆ ಸೇಮ್ ಪ್ರಕ್ರಿಯೆ. ಸಾಧ್ಯವಾದಷ್ಟು ಇಲ್ಲಿ ನನ್ನ ಹೊಟ್ಟೆಯ ಭಾಗವನ್ನು ಹೊರಗಡೆ left and right middle. Next ಕೈಗಳನ್ನು ಟಚ್ ಮಾಡ್ತಾ ನಮ್ಮ ಹಣೆಯ ಭಾಗವನ್ನ ಭೂಮಿ ತಾಕ್ಸಕ್ಕಂಥ ಪ್ರಕ್ರಿಯೆ. ಇಲ್ಲಿ ಯಾವುದೇ ಕಾರಣಕ್ಕೂ ಉಸಿರನ್ನ ಬಿಗಿತಗೊಳಿಸಂಗಿಲ್ಲ. ನಮ್ಮ ಬಾಡಿ ಸಂಪೂರ್ಣ ಫ್ರೀ ಆಗಿರ್ಬೇಕು, ಸಡಿಲವಾಗಿ ಉಸಿರನ್ನ ಹೊರ ಹಾಕ್ತಾ ಬಾಗ್ಬೇಕು. ನಾನೇನ್ ಡೆಮೋ ತೋರಿಸಿದ್ರೆ ಅದೇ ರೀತಿ ಎಲ್ಲರೂ ಒಟ್ಟಾಗಿ ಮಾಡೋಣ. ಈಗ ಎಲ್ಲರೂ ಕೈಗಾರದ ಮೇಲೆ ಮಕ್ಕಳು ಅಪ್. ಈಗ ಎಲ್ಲರೂ ಒಟ್ಟಾಗಿ ಮಾಡಿ ತನ್ನ ಮೇಲೆ ಎಳಿಬೇಕು. ಸ್ಟಿಫ್ ಆಗಿರ್ಬೇಕು ಕೈಗಳನ್ನ. ನಿಮ್ಮ left, your left, your left, your left, ನಿಮ್ಮ ಎಡಭಾಗಕ್ಕೆ ಅಪ್. ಸಮಸ್ಥಿತಿ. ಈಗ right side turn, your right side, again down, down. ಕೈ ಟಚ್ ಮಾಡಂಗಿಲ್ಲ ಭೂಮಿಗೆ, ಕೈ ಭೂಮಿ ಟಚ್ ಮಾಡಂಗಿಲ್ಲ, ಕೈಗಳ ಅಂತರದಲ್ಲಿ ಇರಬೇಕು. ಹಾಗೆ ಫಾರ್ವರ್ಡ್ ಬೆಂಡ್ ಡೌನ್, ಮಧ್ಯಭಾಗ, ಕೈಗಳನ್ನು ಭೂಮಿ ಟಚ್ ಮಾಡಂಗಿಲ್ಲ. ಮುಂದೆ ವೇದಿಕೆಯನ್ನು ನೋಡಬೇಕು, ಸ್ಟೇಜ್ ಗಮನಿಸಬೇಕು. ನೀವು ಸ್ಟೇಜ್ ಅನ್ನ ಅಬ್ಸರ್ವ್ ಮಾಡ್ಬೇಕು, ತಲೆ ತಗ್ಸಂಗಿಲ್ಲ. ಕೊನೆ ಹಂತ, ಈ ಎರಡೂ ಕೈಗಳನ್ನ ಭೂಮಿ ಟಚ್ ಮಾಡ್ತಾ ನಮ್ಮ ಹಣೆಯ ಭಾಗವನ್ನು ಭೂಮಿ ಟಚ್ ಮಾಡ್ತಕ್ಕಂಥ ಪ್ರಕ್ರಿಯೆ ಮಾಡೋಣ. ಎಲ್ಲರೂ ಒಟ್ಟಾಗಿ ಅಪ್. ಹಾಗೆ ಉಸಿರನ್ನು ಹೊರ ಹಾಕ್ತಾ down, breathe out and down. ಈ ಎರಡೂ ಕೈಗಳನ್ನು ಭೂಮಿ ಟಚ್ ಮಾಡಿ ನಿಮ್ಮ ಹಣೆಯ ಭಾಗವನ್ನು ಭೂಮಿಗೆ ಹಚ್ಚಿ.
ಇಲ್ಲಿ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಪ್ರೆಷರ್ ಹಾಕಬಾರ್ದು. ಒತ್ತಡ ಹಾಕಿ ಯಾವುದೇ ಆಸನಗಳನ್ನ ಮಾಡಬಾರ್ದು. ಒತ್ತಡ ಹಾಕೋದ್ರಿಂದ ನಮ್ಮ ಹೆಲ್ತ್ ಇಶ್ಯೂ ಸರಿ ಹೋಗೋದ್ರಿಂದ ಬೇರೆ ಬೇರೆ ಅವಘಡಗಳಿಗೆ ಈಡಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ನಿಮ್ಮ ಸಾಮರ್ಥ್ಯಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾತ್ರ ಮಾಡಬೇಕು. ಹೆಚ್ಚು ಪ್ರೆಷರ್ ಹಾಕಿ ಯಾವುದೇ ಆಸನಗಳನ್ನ ಮಾಡಬಾರ್ದು. ಈಗ ನಾವು ಮಾಡಿರ್ತಕ್ಕಂಥ ಆಸನಗಳಿಂದ ಲಾಭ ಏನಪ್ಪಾ ಅಂತಂದ್ರೆ, ನಮ್ಮ ಕಟಿ ಭಾಗದಿಂದ ಕತ್ತಿನ ಭಾಗಕ್ಕೆ ಸೂಕ್ಷ್ಮ ವ್ಯಾಯಾಮಗಳು. ನಮ್ಮ ದೇಹದ ಪ್ರತಿಯೊಂದು ನರ ನಾಡಿಗಳು ನಮ್ಮ ಮೆದುಳಿನ ಭಾಗದಿಂದನೇ ಎಲ್ಲ ಕಡೆ ಸರ್ಕ್ಯುಲೇಷನ್ ಪಾದದವರೆಗೆ ಇರ್ತವೆ. ಪ್ರತಿಯೊಂದು ಎಲ್ಲಿನ ಹೆಲ್ತ್ ಇಶ್ಯೂ ಆಗಿದೆ ಅಂತಂದ್ರೆ ಕೂಡ ಶಕ್ತಿ ತುಂಬತಕ್ಕಂಥ ಪ್ರಕ್ರಿಯೆ ಆಗ್ಬೇಕು. ಅಲ್ಲಿ ನರಗಳು ಎಷ್ಟು ಜಾಗೃತವಾಗಿರ್ತವೆ, ಇಡೀ ನಮ್ಮ ದೇಹದಲ್ಲಿ ಆಗ್ತಕ್ಕಂಥ ಯಾವುದೇ ರೀತಿಯಿಂದ ಸಮಸ್ಯೆ ಆಗ್ಬಾರ್ದು ಅಂತಂದ್ರೆ ನರಗಳು ಜಾಗೃತವಾಗ್ಬೇಕು. ಮೇನ್ ಕತ್ತಿನ ಭಾಗಕ್ಕೆ ಚೆನ್ನಾಗಿ ಅಲ್ಲಿ ಶಕ್ತಿ ತುಂಬತಕ್ಕಂಥ ಪ್ರಕ್ರಿಯೆ ಆಗ್ಬೇಕು. ಈಗ ಕತ್ತಿನ ಭಾಗಕ್ಕೆ ಸೂಕ್ಷ್ಮ ವ್ಯಾಯಾಮ, ಬೆನ್ನು ಕತ್ತು ನೇರವಾಗಿರಲಿ. Your left turn turn ಮಾಡಿ ವಾಪಸ್ ರೈಟ್ ಸೈಡ್ ಟರ್ನ್. ಟರ್ನ್ ಆದಲ್ಲಿ ನೆಕ್ಕಲ್ಲಿ ಆಗ್ತಕ್ಕಂಥ ಪೇನ್ ಸೆಳೆತವನ್ನು ಗಮನಿಸಬೇಕು. ಅಲ್ಲಿ ಫೀಲಿಂಗ್ನ ನಮಗೆ ಐಡೆಂಟಿಫೈ ಆಗ್ಬೇಕು. ಸಮಸ್ಥಿತಿ ಡೌನ್. ಗದ್ದ ಭಾಗವನ್ನ ಚೆಸ್ಟಿಗೆ ಟಚ್ ಆಗಲಿ. ನಿಮ್ಮ ಗದ್ದ ಭಾಗವನ್ನ ಎದೆಗೆ ಟಚ್ ಆಗಬೇಕು. ಮಾಡಿ ಜಸ್ಟ್ ಸ್ವಲ್ಪ ಹೊತ್ತು ಸಮಯ ಹೋಲ್ಡ್ ಮಾಡಬೇಕು. ನಂತರ ಬಲ ಹೊರೆಯಿಂದ ಮುಚ್ಚಿ ಎಡ ಹೊರೆಯಿಂದ ಉಸಿರನ್ನು ಹೊರಹಾಕ್ಬೇಕು. ನಾನು ಒಂದ್ಸಲ ಡೆಮೋ ತೋರಿಸ್ತೀನಿ, ಮಾಡಬೇಡಿ, ನಂತರ ನೀವು ಮಾಡಬೇಕು. ಯಾಕಂದ್ರೆ ನೋಡ್ಲಾರ್ದನೆ ಮಾಡ್ಲಿಕ್ಕೆ ಬರೋದಿಲ್ಲ. ಸಾಧ್ಯವಾದಷ್ಟು ಎಲ್ಲರೂ ವೇದಿಕೆಯನ್ನು ಅಬ್ಸರ್ವ್ ಮಾಡಿ. ಎರಡು ಕೈಯಲ್ಲಿ ನಮ್ಗೆ ಇಷ್ಟವಾದ ಮುದ್ರೆಯಲ್ಲಿರಲಿ. ಇಲ್ಲಿ ಮುಖ್ಯವಾಗಿ ಸೌಂಡ್, ನಾವು ಎಷ್ಟು ಪ್ರೆಷರ್ ಆಗಿ ಸೌಂಡ್ ಕೊಡ್ತೀವಿ, ಆಮೇಲೆ ನಾವು ಪ್ರೆಷರ್ ಕೊಟ್ಟು ಸೌಂಡ್ ತಗೋತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗಂಟಲ ಭಾಗವನ್ನು ಚೆನ್ನಾಗಿ ಹಿಗ್ಗಿಸ್ಬೇಕು. ಹಿಗ್ಗಿಸಿ ದೀರ್ಘವಾದ ಉಸಿರನ್ನು ತಗೊಂಡು ಗಂಟಲಲ್ಲಿ ಲಾಕ್ ಮಾಡಬೇಕು. ನಾವು ಸುಮ್ಮನೆ ಹಿಂಗೆ ಕತ್ತನ್ನು ಬಾಗಿಸಿದ್ರೆ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಪರ್ಸೆಂಟೇಜ್ ಕಡಿಮೆ ಆಗಬಾರ್ದು, ಹಿಗ್ಗಿಸ್ಬೇಕು. ಎಸ್, ಈಗ ಸಾಧ್ಯವಾದಷ್ಟು ವೇದಿಕೆಯನ್ನು ಗಮನಿಸಿ. ಮಾಡಬೇಡಿ, ನೋಡ್ಬೇಕು. Breathe breathe and down.
ಎಷ್ಟು ಲಾಭನ ನಾವು ತಗೊಳ್ತೀವಿ. ಇದನ್ನ ಹಂತ ಹಂತವಾಗಿ ಮಾಡೋದ್ರಿಂದ ಇರ್ತಕ್ಕಂಥ ವ್ಯಾಧಿಯನ್ನು ದೂರ ಮಾಡ್ಬೋದು. ಇಲ್ಲ ಮತ್ತೊಂದ್ಸರಿ ತೋರ್ಸಂದ್ರೆ ತೋರಿಸ್ತೀನಿ, ತೋರ್ಸಂದ್ರೆ ಮಾತ್ರ ಮಾಡ್ತೀರಿ, ಇಲ್ರಿ ಮಾಡ್ತಾರೆ. ಸೌಂಡನ್ನ ಯಾವ ರೀತಿ ಇಲ್ಲ ಕತ್ತಿ ಈ ಥರ ಬಾರಿಸಬಾರ್ದು, ಮಾಡಬಾರ್ದು. ಇದು ಕತ್ತನ್ನು ಎಳಿಬೇಕು, ಎಳಿಬೇಕು, ಚೆನ್ನಾಗಿ ಎಳಿಬೇಕು. ನೀವು ಎಷ್ಟು ಡೀಪಾಗಿ ಎಳಿತೀರಿ ಅಷ್ಟು ನೀವು ಬೆನಿಫಿಟ್ ತಗೊಳ್ತೀರಿ. ಅದು ಗಮನದಲ್ಲಿರಬೇಕು. ಉಸಿರನ್ನು ಅರ್ಧಕ್ಕೆ ನಿಲ್ಲಿಸಬಾರ್ದು. ಡೀಪಾಗಿ ಕೊನೆ ಲಾಸ್ಟ್ ಸ್ಟೇಜ್ವರೆಗೆ ನೀವು ಇನ್ಕ್ರೀಸ್ ಮಾಡಿ ಗಂಟಲನ್ನು ಡೌನ್ ಮಾಡಿ ಗಂಟಲಲ್ಲಿ ಲಾಕ್ ಮಾಡಬೇಕು. ನಂತರ ಬಲ ಹೊರೆಯನ್ನು ಮುಚ್ಚಿಸಿ ಎಡಹೊರೆಯಿಂದ ಉಸಿರನ್ನು ಹಾಕಿ. ಎಸ್, ಎಲ್ಲರೂ ನಿಮ್ಗೆ ಇಷ್ಟವಾದ ಮುದ್ರೆ, ಚಿನ್ ಮುದ್ರೆ ಬನ್ನಿ. ಎಸ್, ರಿಲ್ಯಾಕ್ಸ್. ಮತ್ತೊಮ್ಮೆ ಬ್ರೀತ್ ಇನ್ ಡೌನ್, ರಿಲ್ಯಾಕ್ಸ್. ಸಹಜವಾಗಿ ಕುತ್ಕೊಂಡಿರ್ತೀವಿ ನಾವು. ಯಾರು ಒಂದಿಬ್ಬರು ತೋರಿಸಿ ಸಾಕು. ಟ್ವಿಸ್ಟ್ ಮಾಡ್ತಾ ಅಪ್. ಎರಡೂ ಕೈಗಳನ್ನ ಇಂಟರ್ಲಾಕ್ ಮೇಲ್ ಜಗ್ಬೇಕು, ಚೆನ್ನಾಗಿ ಮೇಲೆ ಎಳಿಬೇಕು, ಚೆನ್ನಾಗಿ ಎರಡೂ ಪಾದದಿಂದ ಭೂಮಿಯನ್ನು ಒತ್ತಬೇಕು, ಎರಡು ಅಂಗೈಗಳನ್ನು ಮೇಲ್ ಜಗ್ಬೇಕು. ತಾಡಾಸನ. ನಮ್ಮ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೋಬೇಕು. ಅದೇನ್ ಮಾಡೋದಲ್ಲ, ನೀವು ವೇದಿಕೆ ನೋಡ್ಬೇಕು ಸಾಕು, ಆ ಕಡೆ ನೋಡಬಾರ್ದು. ರಿಲ್ಯಾಕ್ಸ್. ಅದು ಕೂಡ ಯೋಗ ಮಾಡ್ಲಿಕ್ಕೆ ಬಂದಿದೆ, ಅದು ಕೂಡ ಆಸೆಯಾಗಿದೆ. ನಾನು ಸಹ ಇವತ್ತು ಅಲ್ಲ ಹನುಮಂತಣ್ಣ ನೋಡಿಸ್ತೇನೆ, ನೀವೇ ಚಿಂತೆ ಮಾಡ್ಬೇಡಿ ಮಾಡ್ಬೇಡಿ. ನಾ ಹನುಮಂತಣ್ಣ ಹನುಮಂತಿಗೆ ಎರಡೂ ಕಾಲಗಳಲ್ಲಿ ಅರ್ಧ ಫೀಟ್ ಅಂತ ಇಟ್ಕೊಳ್ತೀವಿ. ಎರಡೂ ಕೈಯನ್ನ ನೋಡಬೇಕು, ನಂತರ ಮಾಡಬೇಕು. ಮಾಡಬೇಡಿ, ಸುಮ್ಮನೆ ನೋಡಿ. ಎರಡೂ ಕೈಗಳನ್ನ ತಲೆಯ ಮೇಲೆ ತಂದಿದ್ದೀನಿ ನಾನು. ಎರಡು ಕಾಲಗಳಲ್ಲಿ ಅರ್ಧ ಫೀಟ್ ಅಂತರ ಇದೆ, ಕಾಲು ಬೆಂಡಿಲ್ಲ, ಈಗ ಬೆಂಡಿಲ್ಲ, ನೇರವಾಗಿ ಸ್ಟಿಫ್ ಆಗಿದೆ. ಎರಡು ಕೈಗಳನ್ನ ತಲೆ ಮೇಲೆ ತಂದಿದ್ದೀನಿ. ತಾಡಾಸನದ ಮೂರನೇ ಹಂತ. ಅಪ್. ಈಗ ನಿಮ್ಮ ಎಡಕ್ಕೆ one two three four five ಬೇಕಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ನಿಮಗೆ ಚೆನ್ನಾಗಿ ವೇದಿಕೆಯನ್ನು ಗಮನಿಸಿದ್ರೆ ನೀವು ಸಹ ಪ್ರಯತ್ನ ಮಾಡಬಹುದು. ಪ್ರಯತ್ನ ಮಾಡಿ ಏನಾಗ್ತಾ ಇದೆ ಬದಲಾವಣೆ ನನ್ನ ದೇಹದಲ್ಲಿ ಅಂತ ಗಮನಿಸ್ಬೇಕು. ಅದಕ್ಕೋಸ್ಕರ ಡೆಮೋ ಫಸ್ಟ್ ನೋಡ್ಬೇಕು. ಎಸ್, ಮತ್ತೊಮ್ಮೆ ನಾನು ಎಡ ಭಾಗಕ್ಕೆ ಬಾಗಿದ್ದೀನಿ. ಇಲ್ಲಿ ನೋಡಿ, ಕೌಂಟ್ ಯಾಕೆ ಮಾಡ್ತೀವಿ ಅಂತಂದ್ರೆ ನಾವು ಸುಮ್ಮನೆ ಬಾಯಿ ಬಿಡ್ಬೋದು. ವ್ಯತ್ಯಾಸ ಸಹಜವಾಗಿ ಬಾಗೋದಕ್ಕೂ ಕೌಂಟ್ ಮಾಡಿದ್ರೆ ಭಗವಂತ ನನಗೆ ಕರುಣಿಸೇನೆ. ಅದು ನಿರಂತರವಾಗಿ ಪ್ರತಿ ದಿವಸ ಐದು ಮೂವತ್ತರಿಂದ ಏಳು ಗಂಟೆ ತನಕ ನನ್ನ ಒಂದು ಸೇವಾ ಭಾಗ್ಯ ಇದೆ. ಆ ನಿರಂತರ ಸೇವಾ ಭಾಗ್ಯದಲ್ಲಿ ಕೆಲವೊಂದು ಸಂದರ್ಭ, ಕೆಲವೊಂದು ಸಮಯ ನಮ್ಮ ಥರನೇ ಸಪೋರ್ಟ್ ಆಗಲ್ಲ. ಆಗಲಿ ಅದೇನೋ ಒಂದು ಬ್ಯಾಡ್ ಲಕ್ ಅನ್ಕೋಬೇಕು. ಈ ಸ್ಥಿತಿಯಲ್ಲಿ ನಿಂತಿರ್ಕೊಂಡಿರ್ತಕ್ಕಂಥ ವ್ಯಕ್ತಿನ ನೀವು ನಾನೇನು ವಿಷಯ ಹೇಳಿದ್ರೆ ಯಾರು ನಂಬಲಿಕ್ಕೆ ಅಸಾಧ್ಯವಾದ ಮಾತು. ಐವತ್ತೈದನೇ ವರ್ಷದಲ್ಲಿ ನಾನು ಇದ್ದರೂ ಕೂಡ ಸುಮಾರು ಈಗ ಮೂರು ವರ್ಷ ಮುಗಿದು ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ನನ್ನ ಹೃದಯ ಭಾಗಕ್ಕೆ ಮೂರು ಸ್ಟಂಟ್ ಹಾಕಿದ್ದಾರೆ. ಸ್ಟಂಟ್ ಹಾಕಿರ್ತಕ್ಕಂಥ ವ್ಯಕ್ತಿ ನಾನು. ಆಗಲಿ ಕೆಲವೊಂದು ಸಂದರ್ಭದಲ್ಲಿ ಯೋಗ ಮಾಡಬೇಡಿ ಗುರುಗಳೇ, ತಾವು ತಮ್ಮ ಹೆಲ್ತ್ ಇಶ್ಯೂ ಪ್ರಾಬ್ಲಮ್ ಭಾಳ ಆಗಿದೆ, ನೀವು ರೆಸ್ಟಲ್ಲಿ ಇರಬೇಕು, ಬೇಡ ಅಂತಂದ್ರೂ ಕೂಡ ಹೃದಯದ ಭಾಗಕ್ಕೆ ಸ್ಟಂಟ್ ಹಾಕಿರ್ಬೋದು ನನಗೆ, ಆದ್ರೆ ನನ್ನ ಮನಸ್ಸಿಗೆ ಹಾಕಿಲ್ಲ. ಮನಸ್ಸಿದ್ದರೆ ಮಾರ್ಗ, ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಈ ದೇಹ ನಮ್ದು ಇವತ್ತೆಲ್ಲ ನಾಳೆ ಮಣ್ಣಿಗೆ ಹೋಗೋದೆ. ಇವತ್ತು ಕುಬೇರ ಇದ್ರೂ ಕೂಡ ಮಣ್ಣಿಗೆ ಹೋಗುತ್ತೆ, ಇವತ್ತು ಸಾಧಾರಣ ಕೂಲಿಕಾರನ ವ್ಯಕ್ತಿ ದೇಹ ಕೂಡ ಮಣ್ಣಿಗೆ ಹೋಗುತ್ತೆ ಅಂತ ಅಂದಾಗ ನನ್ನ ಜೀವಕ್ಕೆ ಯಾಕೆ ನನಗೆ ಭಯ? ಮೂರು ಸ್ಟಂಟ್ ಹಾಕಿರ್ತಕ್ಕಂಥ ವ್ಯಕ್ತಿ ಇವತ್ತು ಕೇವಲ ಹದಿನೈದರಿಂದ ಇಪ್ಪತ್ತೈದು ದಿವಸದ ನಂತರ ರೆಸ್ಟಲ್ಲಿ ಇದ್ದು ಮತ್ತೆ ಯಥಾ ಪ್ರಕಾರ ಯೋಗದಲ್ಲಿ ತಲ್ಲೀನರಾಗ್ತಾನಂತಂದ್ರೆ ಇದರಲ್ಲಿ ಚಿಕಿತ್ಸೆ ಎಷ್ಟು ಅಗಾಧವಾದ ಇದೆ ಅಂತಂದೇಳಿ ಪ್ರತಿಯೊಬ್ಬರು ಗಮನಿಸಬೇಕಾಗತ್ತೆ.
ಕೇವಲ ಹದಿನೈದು ಇಪ್ಪತ್ತು ದಿವಸ ತನಕ ರೆಸ್ಟಲ್ಲಿ ಇದ್ದು ಮತ್ತೆ ಪ್ರತಿ ಒಂದು ಯೋಗದ ಆಸನಗಳಲ್ಲಿ ನಾನು ಭಾಗಿಯಾಗಿ ಇವತ್ತಿನ ದಿವಸ ಇಷ್ಟೆಲ್ಲ ಮಕ್ಕಳ ಜೊತೆ ಇಷ್ಟೆಲ್ಲ ಶಿಕ್ಷಕರ ಜೊತೆ ಮುಂದೆ ನಿಂತಿದ್ದೇನೆ ಅಂದ್ರೆ ನಿಮ್ಮೆಲ್ಲರ ಪ್ರೀತಿ, ಒಂದು ಗೌರವ, ಒಂದು ವಿಶ್ವಾಸ ಅಂತ ಅನ್ಕೊಳ್ತೀನಿ ನಾನು. ಸ್ಟಂಟ್ ಹಾಕಿರ್ತಕ್ಕಂಥ ವ್ಯಕ್ತಿ ಇವತ್ತು ಏನಾದ್ರು ಮಾಡ್ಕೋಬೋದು. ನಿಮ್ಗೆ ಯಾರ್ಯಾರು ಅನಿಸ್ತದ ಈ ರೀತಿ ಇದನ್ನ ಮನುಷ್ಯ ಅಂತಂದೇಳಿ? ಅನ್ಸೋದಿಲ್ಲ ಮನಸ್ಸಿಗೆ. ಇಲ್ಲಿ ನೋಡಿ ನಮ್ಮ ನಿಲ್ಲಿಸಿ. ಈ ಎರಡೂ ಕೈಯಿಂದ ಒಟ್ಟಾಗಿ ಎರಡು ಮೂಗಿನ ಹೊರಳೆಯಿಂದ ಉಸಿರನ್ನು ಹೊರಾಕ್ತಾ ಬರಬೇಕು. ಸ್ಟಾರ್ಟ್. ನಿಲ್ಲಿಸಿ. ಒಳ ತಗೊಳ್ತಾ ನಿಧಾನಗತಿಯಿಂದನೇ ಉಸಿರನ್ನು ಹೊರ ಹಾಕಿ ಸ್ಟಾರ್ಟ್ ಮಾಡಿ. ಬೆನ್ನ ಕತ್ತು ನೇರವಾಗಿರಲಿ. ನಿಮ್ಮ ಸಂಪೂರ್ಣ ಗಮನವೆಲ್ಲ ಹಣೆಯ ಮಧ್ಯಭಾಗದ ಆಜ್ಞಾ. ನಿಧಾನಗತಿಯಿಂದ ಉಸಿರನ್ನು ಒಳ ತಗೊಳ್ಳಿ, ನಿಧಾನಗತಿಯಿಂದ ಉಸಿರನ್ನು ಹೊರ ಹಾಕಿ. ಬಲಗಾಲು ಮುಂದೆ, ಎಡಗಾಲು ಹಿಂದೆ, ಅಶ್ವರೂಢಾಸನ. ರೈಟ್ ಲೆಗ್ ಫ್ರಂಟ್, ಬಲಗಾಲನ್ನು ಹಿಂದೆ, ದಂಡಾಸನ. ಭೂನಮಸ್ತೆ. ಎಡಗಾಲು ಮುಂದೆ, ಬಲಗಾಲು ಹಿಂದೆ, ಅಶ್ವರೂಢಾಸನ. ಪಾದಹಸ್ತಾಸನ. ಸಮಸ್ಥಿತಿ.
ರಿಲ್ಯಾಕ್ಸ್. ಒಂದೆರಡು ಮೂರು ಬಾರಿ ಸರಳ ಉಸಿರಾಟ ಮಾಡಿ.
To do every day these two, Vrikshasana and Tadasana. Exam ಅಲ್ಲಿ ನೆನಪಿರಲ್ಲ ಅಂತೀರಲ್ಲ, ಎಲ್ಲ ಆನ್ಸರ್ ನೆನ್ಪು ಬಂದ್ಬಿಡುತ್ತೆ. ಇಲ್ಲ ನೀವು ಓದೋದು ಬೇಕಿಲ್ಲ, ಟೀಚರ್ಸ್ ಕ್ಲಾಸ್ ಮಾಡ್ಬೇಕಾದ್ರೆ ಕರೆಕ್ಟ್ ಆಗಿ ಕೇಳಿ, ಇವು ಆಸನಗಳನ್ನ ಮಾಡ್ತಾ ಇರ್ರಿ, ಅಲ್ಲೇ ಆನ್ಸರ್ ನೀವು ಬರಿಬಹುದು. ಅರ್ಥ ಆಯ್ತಾ? ಇಷ್ಟೊತ್ತು ನಮ್ಮ ಎಲ್ಲರಿಗೂ ಮಕ್ಕಳಿಗೆ, ಟೀಚರ್ಸ್ಗೆ ಎಲ್ಲರಿಗೂ ಕೆಲವೊಂದು ಉಪಯುಕ್ತ ಆಸನಗಳನ್ನು ಹೇಳ್ಕೊಟ್ರಿ. ಅದಕ್ಕಾಗಿ ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲ ಮಿಡಲ್ ಏಜ್ ಅಲ್ಲಿ ಬರ್ತಾ ಇದ್ದಾರೆ ನಮ್ಮ ಟೀಚರ್ಸ್, ಆಮೇಲೆ ಯಂಗ್ಸ್ಟರ್ನು ಇದ್ದಾರೆ, ಮತ್ತೆ ಬೈಕೋಬೇಡಿ ನನ್ಗೆ. ಸೊ ಥೈರಾಯ್ಡ್ ಸಮಸ್ಯೆ ಬಹಳ ಬರ್ತಾ ಇದೆ ಮಕ್ಕಳಲ್ಲಿನೂ. ಅದಕ್ಕೋಸ್ಕರ ಹೇಳಿದ್ವಿ, ನೀವೆಲ್ಲ ನಗ್ತಾ ಇದ್ರಿ, but you have to listen always, always you have to listen. ಅದರಿಂದ ಥೈರಾಯ್ಡ್ ಸಮಸ್ಯೆನೂ ಕಡಿಮೆ ಆಗುತ್ತೆ. ನೀವು ಯಾವಾಗ್ಲೂ ಕೇಳ್ಬೇಕು ಟೀಚರ್ಸ್ಗಾಗ್ಲಿ, ಇಲ್ಲಿ ಬಂದಿದಾರಲ್ಲ ಗುರುಗಳು, ನಿಮ್ಗೋಸ್ಕರ ಕರ್ಸಿದೀವಿ ತಾನೇ ನಾವು. ಎಸ್, ಫಸ್ಟ್ ಟೈಮ್ ನೋಡಿದ್ರಲ್ಲ ನಗು ಬರುತ್ತೆ ನಿಮ್ಗೆ, ಬಟ್ ಬರ್ತಾ ಬರ್ತಾ ಮುಂದಿನ ದಿನಗಳಲ್ಲಿ ಅದ್ರದ್ದು ಎಷ್ಟು ಅವಶ್ಯಕತೆ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಯಾಕಂದ್ರೆ ಪ್ರತಿ ವರ್ಷವೂ ನಮಗೆ ಯೋಗಾದನ್ನ ಬಂದು ಮಕ್ಕಳಿಗೆ ಅತ್ಯುತ್ತಮ ರೀತಿಯಿಂದ ಹೇಳ್ಕೊಡ್ತಾ ಇದ್ದಿದ್ದಕ್ಕಾಗಿ ನಾವು ಯಾವಾಗ್ಲೂ ನಮ್ಮ ಸಂಸ್ಥೆ ವತಿಯಿಂದ ನಿಮ್ಗೆ ಧನ್ಯವಾದಗಳನ್ನು ಹೇಳ್ತಾ ಇರ್ತೀವಿ ಸರ್. ಅದೇ ರೀತಿ ಮಕ್ಕಳಿಗೆ ಮಕ್ಕಳಿಗೆ ಅನೇಕ ಆಸನಗಳನ್ನ ಹೇಳ್ಕೊಡ್ತಾ ಇದ್ದೀರಿ, ಮೆಮೊರಿ ಬಗ್ಗೆ ಪ್ರತಿಯೊಂದು ಆಸನಗಳನ್ನ. ಮಕ್ಕಳೇ, ನಾನು ಏನ್ ಹೇಳ್ತಿದ್ದೀನಲ್ಲ, ಇವತ್ತೊಂದ್ ದಿವ್ಸ ಅಲ್ಲ ಯೋಗದ ಮಾಡ್ತಾ ಇರೋದು, ದಿವಸ ಬೆಳಿಗ್ಗೆ ಸ್ವಲ್ಪ ನೀವು ಪ್ರಾಣಾಯಾಮ ಅಂತ ಯಾವ ಆಸನಗಳನ್ನು ಮಾಡ್ತಾ ಇದ್ರೆ ನಿಮ್ಮ ದೇಹದ ಸ್ಥಿತಿ ಬಹಳಷ್ಟು ಚಲೋ ಇರ್ತದೆ. ಆದ್ರೆ ಸರ್ ವೈಯಕ್ತಿಕವಾಗಿ ಹೇಳ್ತಾ ಇದ್ರು, ತಮಗೆ ಮೂರ್ ಸ್ಟಂಪ್ ಇದಾವೆ, ನಾನೆಲ್ಲ ಪ್ರತಿಯೊಂದನ್ನು ಕೆಲಸವನ್ನ ಆರೋಗ್ಯವಾಗಿ ಮಾಡ್ತಾ ಇದ್ದೀನಿ, ಅದು ದೇವರು ನಿಮ್ಗೆ ಇನ್ನೂ ಹೆಚ್ಚಿನ ಆರೋಗ್ಯ ಆಶೀರ್ವಾದವನ್ನು ಕೊಡ್ಲಿ ಅಂತ ಬಯಸ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಮ ಸೇವೆ ನಿರಂತರವಾಗಿ ಗಂಗಾವತಿಗೂ ಬೇಕು, ನಮ್ಮ ಮಕ್ಕಳಿಗೂ ಬೇಕು, ನಮ್ಮ ಎಲ್ಲಾ ಒಂದು ವಿದ್ಯಾರ್ಥಿಗಳಿಗೆ ನಿಮ್ಮ ಸೇವೆ ಇರ್ಲಿ ಅಂತ ಕೇಳ್ತಾ ಇದ್ದೀನಿ ಸರ್. Thank you. ಅದೇ ರೀತಿ ನಮ್ಮ ಅತ್ಯಂತ ನಮ್ಮ ಸ್ನೇಹ ಯಾವಾಗ್ಲೂ ಸ್ನೇಹಿತರು, ನಮ್ಮ ಆತ್ಮೀಯರಾಗಿರುವಂತದ್ದು ಆನಂದ್ ಪಟ್ನಶೆಟ್ಟಿ ಸರ್ ಅವರಿಗೆ ನಾವು thank you ಹೇಳ್ತಾ ಇದ್ದೀವಿ. ಯಾಕಂದ್ರೆ ಪ್ರತಿ ವರ್ಷನೂ ನಮ್ಮ ಶಾಲೆಯಲ್ಲಿ ಇಷ್ಟು ವರ್ಷ ಆದ್ರೂ ತಾವು ಬಂದು ನಮಗೆ ಸಹಕರಿಸ್ತಾ ಯೋಗ ಗುರುಗಳನ್ನ ಕರೆದುಕೊಂಡು ನೀವೆಲ್ಲರೂ ಪ್ರತಿಯೊಬ್ಬರು ನಮಗೆ ಸಹಕಾರ ಮಾಡೋದಕ್ಕಾಗಿ ನಿಮಗೆ ತುಂಬ ಹೃದಯ ಧನ್ಯವಾದಗಳು ಸರ್. ಅದನ್ನ ನಾವು ಯಾವಾಗ್ಲೂ ನಮ್ಮ ಸಂಸ್ಥೆಯಿಂದ ನೆನಪಿನಲ್ಲೇ ಇಟ್ಕೊಂಡೇ ಇರ್ತೀವಿ. ಪ್ರತಿ ವರ್ಷನೂ ನಮ್ಗೆ ಇದೇ ರೀತಿ ಸಹಕಾರ ನಮ್ಮ ಮಕ್ಕಳಿಗೆ ಕೊಡ್ಬೇಕಂದ್ರು ನಮ್ಮ ಆ ಒಂದು ಇದು ಇದು ರಿಕ್ವೆಸ್ಟ್ ಆಗಿರ್ತದೆ ಸರ್. ನೆಕ್ಸ್ಟ್ ಅದೇ ರೀತಿ ಮಕ್ಕಳೇ, ಪ್ರತಿ ವರ್ಷನೂ ಈ ರೀತಿ ಯೋಗವನ್ನು ಮಾಡೋಣ. ಸ್ಯಾಟರ್ಡೇನು ನಾನು ಸರ್ ಹೇಳ್ತಾ ಇದ್ದೀನಿ, ಸ್ವಲ್ಪ ಯೋಗ ಬಗ್ಗೆ ಗಮನ ಇಟ್ಟು ನಮ್ಮ ಪಿ ಸರ್ ಅವ್ರಿಗೂ ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪ ಅವರು ಯೋಗ ಮಾಡ್ತೀನಿ ಸರ್ ನಾನು ಅಂತ ಹೇಳಿದ್ರು ನಿನ್ನೆ, ಓಕೆ ಮಾಡಿ ಸರ್ ಅಂತ ಹೇಳ್ತಾ ಇದ್ದೆ ನಾನು. ಅದೇ ರೀತಿ ಮಕ್ಕಳಿಗೂ ಸ್ಯಾಟರ್ಡೆ ಯೋಗದ ಒಂದು ಕ್ಲಾಸ್ ಅನ್ನು ಸ್ವಲ್ಪ ಅರ್ಧ ತಾಸು ಹೇಳ್ಕೊಡ್ಬೇಕಾಗಿ ತಮ್ಮಲ್ಲಿನೂ ಹೇಳ್ಕೊಳ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ಅತಿ ಅತಿ ರೀತಿಯಲ್ಲಿ ಮಕ್ಕಳನ್ನ ಕೂರಿಸುವ ವ್ಯವಸ್ಥೆಯನ್ನು ಮಾಡಿದಂತಹ ಇಬ್ಬರು ಎಚ್ ಎಂಗಳಿಗೂ ಮ್ಯಾನೇಜರ್ಗಳಿಗೂ ಮತ್ತು ಎಲ್ಲಾ ನನ್ನ ಶಿಕ್ಷಕರಿಗೂ ನಾನು ತುಂಬ ಹೃದಯದ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಅತಿ ಸುಂದರವಾಗಿ ನಡೆಸಿಕೊಟ್ಟಂತ ಪ್ರತಿಯೊಬ್ಬರಿಗೂ ನಾನು ಚಿರಋಣಿಯಾಗಿರ್ತೇನೆ ಸರ್. ಒಂದು ನಿಮಿಷ ನೀವು ಬಂದು ನಾವು ನಮ್ಮ.
ನೀವೇ ಒಂದು ಗ್ರೂಪ್ ಸರ್ ಅದು.
ಸರ್ ಫೋನ್ ನೋಡಿ ಸರ್, ಕರ್ಕೊಂಡ್ ಬರ್ತೀನಿ ಬರ್ತೀನಿ ಯಾವಾಗ ಕರಿ ಸರ್.
ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧ ಸರ್.
ಹನ್ನೊಂದನೇ ವರ್ಷದ ಯೋಗ ದಿನದಂದು ಇಂದು ನಮ್ಮ ಶಾಲೆಯಲ್ಲಿ ಎಲ್ಲರಿಗೂ ಯೋಗ ದಿವಸದ ಶುಭಾಶಯಗಳು. ಹನ್ನೊಂದನೇ ವರ್ಷದ ಇಂಟರ್ನ್ಯಾಷನಲ್ ಯೋಗ ದಿವಸವನ್ನು ನಮ್ಮ ಶಾಲೆಯಲ್ಲಿ ಆಚರಿಸಲಾಯಿತು. ಇಂದು ಯೋಗ ಗುರುಗಳಾದ ಪಟ್ಟಣ ಶೆಟ್ಟಿ ಸರ್ ಮತ್ತು ಸ್ನೇಹ ಬಳಗದ ಪರ್ಸಪ್ಪ ಸರ್ ಇಬ್ಬರು ಬಂದು, ನಮ್ಮ ಯೋಗ ಗುರುಗಳು ಬಂದು ನಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ಎಲ್ಲ ಆಸನಗಳ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟು, ಆರೋಗ್ಯದ ಬಗ್ಗೆನೂ ತಿಳುವಳಿಕೆಯನ್ನು ಕೊಟ್ಟು, ಪ್ರತಿಯೊಬ್ಬ ಮಗುವಿನ ಆರೋಗ್ಯದ ಬಗ್ಗೆ ಯಾವ ರೀತಿ ಇರಬೇಕು ಒಂದು ಆಸನಗಳನ್ನು, ಮೆಮೊರಿ ಆಸನ ಆಗಲಿ, ದೇಹದ ಅಜ್ ಜೀರ್ಣಕ್ರಿಯೆ ಬಗ್ಗೆ ಆಗಲಿ, ಅವರ ಒಂದು ವೈಯಕ್ತಿಕ ವ್ಯಕ್ತಿತ್ವವನ್ನು ಬೆಳೆಸುವುದಾಗಲಿ, ಪ್ರತಿಯೊಂದು ಯೋಗದ ಬಗ್ಗೆ ಮಹತ್ವಗಳನ್ನು ತಿಳಿಸುತ್ತಾ ಯೋಗಾಸನಗಳನ್ನು ಮಾಡಿಸಿ ಎಲ್ಲ ಮಕ್ಕಳ ಜೊತೆಯಲ್ಲಿ ಬೆರೆತು ಆನಂದದಿಂದ ಈ ಒಂದು ಯೋಗ ದಿವಸವನ್ನು ಆಚರಿಸಲಾಗಿದೆ. ಈ ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಕ್ಕಳಿಗೆ ಎಲ್ಲ ಯೋಗದಲ್ಲಿ ಪಾರ್ಟಿಸಿಪೇಟ್ ಮಾಡಿಂದ ಪ್ರತಿಯೊಂದು ಮಕ್ಕಳಿಗೆ ಒಂದು ಹೆಸರು ಕಾಳು ಮತ್ತು ಶೇಂಗಾ ಕಾಳುಗಳನ್ನು ನೆನೆ ಇಟ್ಟು ಅದು ಒಂದು ಸ್ಪೋರ್ಟ್ ಇದನ್ನು ನಾವೆಲ್ಲ ಮಕ್ಕಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಇದು ಆರೋಗ್ಯಕ್ಕೆ ಬೇಕಾಗಿರುವಂಥ ಏನು ನಾವು ಆರೋಗ್ಯವನ್ನು ಹೇಗೆ ಕಾಯ್ದುಕೊಳ್ಳಬಹುದು ಎಂಬುದರಾಗಿ ಇವತ್ತು ನಾವು ವಿಶೇಷ ರೀತಿಯಿಂದ ಮಕ್ಕಳಿಗೆ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಈ ರೀತಿ ನಮ್ಮ ಶಾಲೆಯಲ್ಲಿ ಇಂದು ಅದ್ಭುತವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಯೋಗ ದಿನಾಚರಣೆಯ ನಿಮಿತ್ತವಾಗಿ ನಮ್ಮ ಆರೋನ್ ಮಿರಜ್ಕರ್ ಹಾಗೂ ನಿವೇದಿತಾ ಶಾಲೆಯಲ್ಲಿ ಸ್ನೇಹ ಬಳಗದಿಂದ ನಮ್ಮ ಗುರುಗಳಾದಂಥ ಶ್ರೀಯುತ ಆನಂದ್ ಪಟ್ನಶೆಟ್ಟಿ ಹಾಗೂ ಪರಸಪ್ಪ ಕುರುಗೋಡವರು ಇವತ್ತು ನಮ್ಮ ಶಾಲೆಗೆ ಆಗಮಿಸಿ ಮಕ್ಕಳಿಗೆ, ವಿಶೇಷವಾಗಿ ಮಕ್ಕಳಿಗೆ ಅನುಕೂಲವಾದಂತಹ ಹಾಗೂ ಮಕ್ಕಳಿಗೆ ಅವಶ್ಯಕತೆ ಇರುವಂತಹ ಯೋಗ ಆಸನಗಳನ್ನು ಹೇಳ್ಕೊ ಹೇಳಿಕೊಟ್ಟಿರೋದ್ರಿಂದ ಅವರಿಬ್ಬರಿಗೂ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಅದೇ ಪ್ರಕಾರವಾಗಿ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷವೂ ಸಹ ಸ್ನೇಹ ಬಳಗದಿಂದ ಪ್ರತಿಯೊಂದು ಗುರುಗಳನ್ನು ಕರೆಸಿ ಇಲ್ಲಿ ನಾವು ಮಕ್ಕಳಿಗೆ ಅನುಕೂಲವಾಗುವಂಥ ಯೋಗಾಸನಗಳನ್ನು ಹೇಳ್ತಾ ಪ್ರತಿ ಶನಿವಾರನೂ ಇವನ್ನ ನಾವು ಮುಂದುವರಿಸ್ಕೊಂಡ ಹೋಗ್ತಾ ಇದ್ದೀವಿ.
I wish an International Yoga Day to everyone. In our school, we are performing yoga today on the occasion of International Yoga Day to show the benefits of yoga to the students, and we did and to spread awareness about the yoga and its uh, different benefits. So once again, happy International Yoga Day to everyone. Thank you.
ನಮ್ಮ ಶಾಲೆಯಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅದೇ ರೀತಿಯಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸ್ನೇಹ ಬಳಗದ ಯೋಗ ಗುರುಗಳಿಂದ ಈ ವರ್ಷ ಯೋಗವನ್ನು ಮಾಡಿಸಲಾಯಿತು. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಕೂಡ ತುಂಬ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬರ್ತಾ ಇದೆ. ಯೋಗ ಅಂದರೆ ಆರೋಗ್ಯ, ಆರೋಗ್ಯ ಇಲ್ಲದೆ ನಾವೇನನ್ನು ಕೂಡ ಸಾಧಿಸಲಿಕ್ಕೆ ಆಗದು. ಹಾಗಾಗಿ ಪ್ರತಿ ಬಾನ ಶನಿವಾರ ಕೂಡ ನಮ್ಮ ಶಾಲೆಯಲ್ಲಿ ಏನು ಮಾಡ್ತೀವಿ, ಯೋಗದ ಒಂದು ಅರಿವನ್ನು ಪ್ರತಿ ಮಕ್ಕಳಿಗೆ ಕೂಡ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಯೋಗ ನಮ್ಮ ಭಾರತ ದೇಶದ್ದು ಇಡೀ ಒಂದು ವಿಶ್ವವ್ಯಾಪಿ ಇವತ್ತು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಎಷ್ಟು ಮುಖ್ಯ ಅನ್ನುವಂಥದ್ದು ಈ ಒಂದು ಗೊತ್ತಾಗ್ತಾ ಇದೆ. ಅದೇ ರೀತಿಯಾಗಿ ನಾವು ಕೇಂದ್ರ ಸರ್ಕಾರಕ್ಕೂ ಕೂಡ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸ್ತಿದ್ದೇವೆ. ಯಾಕಂದರೆ ಈ ಒಂದು ಕೇಂದ್ರ ಸರ್ಕಾರ ಈ ಒಂದು ಯೋಗವನ್ನು ಇಡೀ ಒಂದು ವಿಶ್ವಕ್ಕೆ ಪಸರಿಸಿ ಇವತ್ತು ಪ್ರತಿ ಒಂದು ಜೂನ್ ಇಪ್ಪತ್ತೊಂದನ್ನು ವಿಶ್ವ ಯೋಗ ದಿನಾಚರಣೆಯಾಗಿ ಆಚರಿಸ್ತಾ ಇದ್ದೇವೆ. ಸರ್ವರಿಗೂ ಮತ್ತೊಮ್ಮೆ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಆರ್ಗನೈಸ್ ಮಾಡಿರ್ತಕ್ಕಂಥ ಎಲ್ಲ ಒಂದು ಸಿಬ್ಬಂದಿ ವರ್ಗದವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.